ಅವರ ಚಲನವಲನಗಳು, ಅವ್ರ ಮಾತುಕತೆ, ಅದನ್ನು ಅಭ್ಯಾಸ ಮಾಡೋದೇ ಅರ್ಧ ಜೀವನ ಆಗೋಯ್ತು ಸರ್ ನನಗೆ. ತುಂಬ ಒಳ್ಳೆ ಕಾಂಬಿನೇಷನ್ ಅದು. ಅದು ಹೆಂಗೆ ಹೊಂದಾಣಿಕೆ ಆಯಿತು ನನಗೂ ಗೊತ್ತಿಲ್ಲ.
ಅಲ್ವಾ?
ಈಗಲೂ ತಮಾಷೆ ನನಗೆ ಕೆಲವರು ಅರ್ಥನೇ ಆಗಿಲ್ಲ. ದುಡ್ಡಿಟ್ಟರೆ ಯಾಕೆ ಮಾಡೋದು ಅಂತ ಗೊಬ್ಬರ ಅನಿಸ್ಕೊಂಡು ಅವ್ರು ನಿಜವಾಗ್ಲೂ ತೋಟ, ಗದ್ದೆ, ಮನೆ ಎಲ್ಲ ಮಾಡ್ಕೊಂಡಿದ್ದಾರೆ. ನಮ್ಮ ನಟರುಗಳೆಲ್ಲ ಯಾರೋ ಒಬ್ಬ ಹಾಸ್ಪಿಟ್ಲಿಗೆ ಬಿದ್ದುಬಿಟ್ಟ ಶುದ್ಧ ಬೈದು ಬರ್ದಿದ್ರು ನನಗೆ ಫೇಸ್ಬುಕ್ಕಲ್ಲಿ, ಏಯ್ ನಿಮ್ಗೆ ಆಕ್ಸಿಡೆಂಟ್ ಆದಾಗ ನೀವು ದುಡ್ಡು ಕೊಡಲ್ಲ, ನೀವು 2 ತಿಂಗಳು ಸಸ್ಟೈನ್ ಮಾಡೋಕ್ಕಾಗಲ್ಲ ನಿಮಗೆ ಅಂತಂದರೆ ಅದು ನಿಮ್ಮ ತಪ್ಪು, ನಾನು ಚೆನ್ನಾಗಿ ನೋಡ್ಕೊಳ್ಳ, ಕನ್ನಡ ಜನ ನಾನು ಸಾಕಲ್ಲ ಅನ್ನೋದು ಧಿಮಾಕಿನ ಮಾತುಗಳಾಗ್ಬಿಡ್ತದೆ. ಅವರಾಗವರೇ ವೀಡಿಯೋ ನೋಡಿ ಅದನ್ನು ಅವ್ರು ಟಕ್ ಅಂತ ಹಾಕಿದ್ದು. ನಾನು ಹಾಕಿದಾಗಲೂ ಸರ್ ಯಾಕೆ ಇಂಥ ಕೆಲಸ ಮಾಡ್ಬಿಟ್ರಿ, ಏ ಇಲ್ಲ ಅಣ್ಣ ನನಗೆ ಗೊತ್ತಾಗುತ್ತೆ, ನೀವು ಸುಮ್ಮನೆ ಇರಿ. ದರ್ಶನ್ ಕೂಡ ನಮ್ಮ ಜನ್ರೇಟರ್ಗೆ ಸಹಾಯ ಮಾಡಿದ್ದಾರೆ. 5 ಕೋಟಿ ಕೊಟ್ಬಿಟ್ರೆ ಭಾಳ ಸಿಂಪಲ್ಲು, 50 ಕೋಟಿ ಕೊಟ್ಬಿಟ್ರೆ ಅದ್ಭುತವಾಗಿ 50 ಕೋಟಿಲಿ ಮತ್ತೆ ಅದನ್ನು ಹಿಂಗೆ ಸ್ವಿಚ್ ಒತ್ತರೆ ಎಲ್ಲ ಕ್ಲೋಸ್ ಆಗುತ್ತೆ, ಅಲ್ಲೆಲ್ಲ ಸೀಟ್ ಆಗುತ್ತೆ, ಮಲ್ಕೊಂಡು ನೆಮ್ಮದಿಯಾಗಿ ವಾಪಸ್ ಬಂದು ಬಣ್ಣ ತೆಗೆದು ಮಲ್ಕೋತಾರೆ.
ಸಿನಿಮಾ ಒಂದು ಲೆಕ್ಕಕ್ಕೆ ಜನಪ್ರಿಯತೆ ದುಡ್ಡು ಕೊಡುತ್ತೆ ಅಂತ ಅಂದರೆ ಎಲ್ಲರೂ ಹೇಳ್ತಾರೆ. ಎಸ್, ರಂಗಭೂಮಿ ಬೇಸ್, ಅಲ್ಲಿಂದ ಬಂದವರಿಗೆ ಅದು ಏನು ಹೇಳ್ತೀವಿ, ನಟನೆ ಸಿನಿಮಾ ಅನ್ನೋದು ಭಾಳ ಸಲೀಸಾಗ್ಬಿಡುತ್ತೆ.
ಹೌದು ಸರ್.
350 ಸಿನಿಮಾ, ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಸ್ಕ್ರೀನ್ ಸ್ಪೇಸು ತಗೊಂಡಿದ್ದೀರಿ, ಎಲ್ಲ ಸ್ಟಾರ್ಗಳ ಜೊತೆ ಮಾಡಿದ್ದೀರಿ ಆಲ್ಮೋಸ್ಟ್.
ಎಕ್ಸೆಪ್ಟ್ ರಾಜ್ಕುಮಾರ್ ಕನ್ನಡದ ಎಲ್ಲ ಹೌದೌದು, ಎಲ್ಲರ ಜೊತೆನೂ ಮಾಡ್ಕೊಂಬಂದೆ.
ಅದ್ರ ಬಗ್ಗೆ
ಅಂದರೆ ಒಬ್ಬೊಬ್ಬರ ಹತ್ರ ಅವರ ಚಲನವಲನಗಳು, ಅವ್ರ ಮಾತುಕತೆ, ಅದನ್ನು ಅಭ್ಯಾಸ ಮಾಡೋದೇ ಅರ್ಧ ಜೀವನ ಆಗೋಯ್ತು ಸರ್ ನನಗೆ. ದುಡ್ಡು ಕಾಸು ಕೇಳೋರ ಹತ್ರ ಪಾತ್ರ ಕೇಳೋದಂತೂ ಇಲ್ಲವೇ ಇಲ್ಲ. ಆದರೆ ನಾನು ರಾಜ್ಕುಮಾರ್ ಹತ್ರ ಸಿಕ್ಕ ತಕ್ಷಣ ಅವ್ರನ್ನೇ ನೋಡ್ತಾ ಇರೋದು, ಆಮೇಲಿಂದ ಅವ್ರು ಕೂತ್ಕೊಳ್ಳೋದು ನಿಂತ್ಕೊಳ್ಳೋದು ಅಭ್ಯಾಸ ಮಾಡೋದು, ಮತ್ತು ಅವ್ರ ಕಥೆಗಳನ್ನ ಅವ್ರ ಪಕ್ಕದಲ್ಲಿದ್ದವ್ರ ಹತ್ರ ಈ ನಾವು ಹೊನ್ನವಳ್ಳಿ ಕೃಷ್ಣ ಸಿಕ್ಬಿಟ್ರೆ ರಾಜ್ಕುಮಾರ್ ಕಥೆಗಳನ್ನೇ ಕೇಳ್ತಾ ಇರುವೆ. ಅವ್ರ ಮನೇಲೇ ಇದ್ದವರು, ಅವ್ರ ಜೊತೆಲೇ ಇದ್ದವರು, ಅವ್ರ ಕಥೆನೇ ಸುಮ್ಮನೆ ಅವ್ರಿಗಿಂತ ಜಾಸ್ತಿ ಕಥೆಗಳನ್ನ ನಾನು ಕೇಳಿ ತಿಳ್ಕೊಂಡೆ.
ಕರೆಕ್ಟ್, ಹೌದು
ಹಾಗಾಗಿ ಹಾಗೆ vishnuvardhan ಅವ್ರ ಹತ್ರ ಬದುಕಬೇಕಾದ್ರೆ ಅವ್ರ ಹತ್ರ ಅವ್ರ ಧ್ವನಿ ಹೆಂಗಿದೆ, ಅವ್ರು ಹೆಂಗೆ ಚಲಿಸ್ತಾರೆ, ಹೆಂಗೆ ಕೂತ್ಕೊಂಡು ಮಾತಾಡ್ತಾರೆ, ಅವ್ರ ಅಭಿಪ್ರಾಯಗಳೇನು ಅಂದೆ ಅವ್ರ ಜೊತೆ ಒಂದಷ್ಟು ವಿಷಯಗಳು. ಅಂಬರೀಷ್ ಅವ್ರ ಜೊತೆ ಬದುಕಿದೆ ಒಂದಷ್ಟು ಕಾಲ. ravichandran ಜೊತೆ ಅಂತೂ ಸಿಕ್ಕಾಪಟ್ಟೆ ಪಿಕ್ಚರ್ಗಳು ಮಾಡ್ಬಿಡ್ತೀನಿ. ನನಗೆ ravichandran ಎಷ್ಟು ಶ್ರಮಜೀವಿ ಅಂತ ನಂಗೆ ಗೊತ್ತಾಗಿದ್ದೆ ಅವ್ರ ಜೊತೆ ಹೆಚ್ಚು ಬದುಕಿದ್ರಿಂದ.
ಹೌದು. ನಿಮ್ಮಿಬ್ಬರದ್ದು ಅದ್ಭುತ ಕಾಂಬಿನೇಷನ್ ಅಂತ ಒಂದು ಟೈಮಲ್ಲಿ ravichandran ಮತ್ತು mandya Ramesh combination ಅಲ್ವಾ?
ಹೌದು, ravichandran, ಹೌದೌದು, ravichandran ತುಂಬ ಒಳ್ಳೆ ಕಾಂಬಿನೇಷನ್ ಅದು. ಅದು ಹೆಂಗೆ ಹೊಂದಾಣಿಕೆ ಆಯಿತು ನನಗೂ ಗೊತ್ತಿಲ್ಲ. ಈಗಲೂ ತಮಾಷೆ ನನಗೆ ಕೆಲವರು ಅರ್ಥನೇ ಆಗಿಲ್ಲ. shivarajkumar ಜೊತೆ ಅಂತೂ ಜರ್ನಿ ಶುರು ಮಾಡಿದ್ದೆ ಅಲ್ಲಿ. shivarajkumar ಜೊತೆ ತುಂಬ ಪಿಕ್ಚರ್ಗಳು ಮಾಡಿದೆ. shivarajkumar, Raghavendra Rajkumar, puneethrajkumar ಜೊತೆನೂ ಆ್ಯಕ್ಟ್ ಮಾಡಿದೆ, ವಿನೋದ್ ರಾಜ್ ಜೊತೆನೂ ಆ್ಯಕ್ಟ್ ಮಾಡಿದೆ. ಆಮೇಲಿಂದ ನೀವು ಇನ್ನು ಕನ್ನಡದ ಇನ್ನು ಯಾರ್ಯಾರಿದ್ದಾರೆ, ಸುದೀಪ್ ಜೊತೆ ಆ್ಯಕ್ಟ್ ಮಾಡಿದೆ, ದರ್ಶನ್ ಜೊತೆ ಆ್ಯಕ್ಟ್ ಮಾಡಿದೆ, ಅನೇಕ ಜನ ಜೊತೆ ಯಾರ್ಯಾರು ಸ್ಟಾರ್ಗಳು ಅಂತ ಕನ್ನಡದಲ್ಲಿ ಇಟ್ಕೊಂಡಿದ್ದಾರೆ ಎಲ್ಲರ ಜೊತೆನೂ ಆ್ಯಕ್ಟ್ ಮಾಡಿದೆ.
ಸುದೀಪ್ ಮಾಡಿದ್ರಿ.
ಅಷ್ಟೊಂದು ಜೊತೆ ಎಲ್ಲ ಆ್ಯಕ್ಟ್ ಮಾಡಿದ್ರು. ಪೋಷಕ ನಾಟಕ ಆಗಿದ್ದಕ್ಕೆ ಮತ್ತು ಅವಾಗ ಪೋಷಕ ನಟರಿಗೆ ಹೆಚ್ಚು ದುಡ್ಡು ಕೊಡುತ್ತಿರಲಿಲ್ಲವಾಗಿ ನಾನೊಬ್ಬ ದೊಡ್ಡ ದುಡ್ಡು ಮಾಡೋ ಮನುಷ್ಯ ಆಗೋಕ್ಕಾಗಲಿಲ್ಲ. ನನ್ನ ನಂತರದ ನೆಕ್ಸ್ಟ್ ಜನ್ರೇಷನ್ ಬಂದರೆ ಅನೇಕ ಜನ ದುಡ್ಡಿಟ್ಟರೆ ಆ್ಯಕ್ಟ್ ಮಾಡೋದು ಅಂತ ಗೊಬ್ಬರ ಅನಿಸ್ಕೊಂಡು ಅವ್ರು ನಿಜವಾಗ್ಲೂ ತೋಟ, ಗದ್ದೆ, ಮನೆ ಎಲ್ಲ ಮಾಡ್ಕೊಂಡಿದ್ದಾರೆ, ಸುಖವಾಗಿ ಬದುಕಿದ್ದಾರೆ, ಸಂತೋಷವಾಗಿದೆ. ನನಗೂ ವೈಯಕ್ತಿಕವಾಗಿ ಊಟಕ್ಕೆ, ತಿನ್ನೋಕ್ಕೆ, ಬಟ್ಟೆ ತೊಡೋಕ್ಕೆ ಏನು ಮೋಸ ಮಾಡಿಲ್ಲ ಕನ್ನಡ ಜನ, ಕೊಟ್ಟೆ ಕೊಟ್ಟಿದ್ದಾರೆ. ಯಾಕೆ ಸಾಮಾನ್ಯ ಮಧ್ಯಮ ವರ್ಗದಿಂದ ಬಂದವನಿಗೆ ನನಗೇನು ಸಿಗಬೇಕಾದ್ ಸಿಕ್ಕಿದೆ. ಬಟ್ ನಾನು ನನ್ನ ದೊಡ್ಡ ಕನಸನ್ನು ರಂಗಗ್ರಾಮ ಮಾಡಬೇಕು ಅಂತ ಕಳ್ಕೊಂಡ್ರೆ ಅದು ನನ್ನ ತಪ್ಪು.
ನಟನ ಮಾಡ್ತೀನಿ ಅಂತ ಹುಚ್ಚುಚ್ಚಂಗೆ ಎಲ್ಲ ಇಲ್ಲಿ ಸುರ್ಕೊಂಡಿರೋದು ನನ್ನ ತಪ್ಪು, ನನ್ನ ಖುಷಿ, ನನ್ನ ತಲುಪು, ನನ್ನ ಹುಚ್ಚು. ಅದಕ್ಕೆ ಯಾರೋ ಕೊಡಲಿಲ್ಲ ಅಂತ ನಾನು ಯಾವತ್ತೂ ಯಾರ ಮೇಲೂ ಆಪಾದನೆ ಮಾಡಲ್ಲ ಸರ್. ಯಾರೂ ನಂಗೆ ಯಾರೂ ದುಡ್ಡು ಕೊಡಲ್ಲ ಅಂತ ಇವತ್ತು ಒಂದು ಚೂರು ಇಲ್ಲಿಂದ ಹೋದವರು ಅಷ್ಟೇ, ಅವ್ರು ಅದು ಮಾಡಲೋ ಇದು ಮಾಡಲ ಅಂತೆಲ್ಲ ಕೇಳ್ತಾರೆ. ನಾನು ಯಾಕೆ ಹಂಗೆ ಬಯಸ್ಬೇಕು? ನನಗೆ ಸಂತೋಷ ಆಗ್ತಾ ಇದೆಯಾ ನಾಟಕ ಅವ್ರು ಮಾಡ್ತಾ ಇರೋದ್ರಿಂದ? ನಂಗೆ ಖುಷಿ ಕೊಟ್ಟಿದ್ಯಾ? ತಾಯಿ ಮಗುವಿನ ಸಂಬಂಧ ಸರ್. ಹೆತ್ತ ಮೇಲೆ ಆ ತಾಯಿನ ಮುದ್ದು ಮಾಡ್ತಾ, ಆ ಮಗುನ ಪ್ರೀತಿ ಮಾಡ್ತಾ ಎಲ್ಲ ಅದೆಲ್ಲ ಮಾಡ್ಬಿಟ್ಟು ಎಲ್ಲ ಸಂತೋಷ ಪಟ್ಕೊ ಮಗು ಸಾಕು, ನಿನಗೆ ಅದು ಖುಷಿ ಕೊಡ್ತೀಯಲ್ಲ. ನೀನೊಬ್ಬ ತಾಯಿಯಾಗಿ ಮಗುವಿನ ಚರ್ಮ, ಮಗುವಿನ ಪ್ರೀತಿ, ಮಗುವಿನ ಮುಗ್ಧತೆ ಸಾಕು ಬೆಳೆಸಿದ್ದು, ಅದು ಅಪ್ಪ ನೀನು ಅಮ್ಮ ಆಗಿದ್ದಕ್ಕೆ ಆ ಮಗುವಿನ ಕೊಟ್ಟಂಥ ಕಾಣಿಕೆ ದೊಡ್ಡದಾಗಿದೆ. ಅವಳು ನನ್ನ ಸಾಕಬೇಕು, ಅವಳು ನಾನು ಬೆಳೆಸ್ಬೇಕು ಅಂತ ಯಾವ ತಾಯಿನೂ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಟ್ರೆ, ನಮ್ಮಪ್ಪ ನನಗೆ ಮಾಡಲ್ಲ ಅಂತ ಯಾರ ಮಗಳು ಯಾವಾಗಲೂ ಕೇಳ್ತಾ ಇದ್ರೆ ನಾನ್ ಸೆನ್ಸ್ ಅಲ್ವಾ ಸರ್? ನನಗೆ ಬಡತನ ಬಂದಿರೋ ನನ್ನ ನಾನ್ ಸೆನ್ಸಿಂದಾಗಿ ನಮ್ಮ ನಟರುಗಳೆಲ್ಲ ಯಾರೋ ಒಬ್ಬ ಹಾಸ್ಪಿಟ್ಲಿಗೆ ಬಿದ್ದುಬಿಟ್ಟ, ಎಲ್ಲ ಸೇರ್ಕೊಂಬಿಟ್ಟ, ಏನೋ ಮಾಡಲ್ಲ, ಸಹಾಯ ಮಾಡ ಬಯಸಲೇಬಾರ್ದು. ಮೊನ್ನೆ ಯಾರೋ ನನಗೆ ಅದೇನೆ ಇಷ್ಟುದ್ದ ಬೈದು ಬರ್ದಿದ್ರು ನನಗೆ ಫೇಸ್ಬುಕ್ಕಲ್ಲಿ, ಏಯ್ ನಿಮ್ಗೆ ಆಕ್ಸಿಡೆಂಟ್ ಆದಾಗ ನೀವು ದುಡ್ಡು ಕೊಡಲ್ಲ, ನೀವು 2 ತಿಂಗಳು ಸಸ್ಟೈನ್ ಮಾಡೋಕ್ಕಾಗಲ್ಲ ನಿಮಗೆ ಅಂತಂದರೆ ಅದು ನಿಮ್ಮ ತಪ್ಪು. ನನಗೆ ನಗುನೂ ಬರಲ್ಲ, ಕೋಪನೂ ಬರಲ್ಲ, ದುಡ್ಡು ಸಮಾನ ಮನಸ್ಕತೆಯಿಂದ ಯಾಕಾದ್ರೂ ಸ್ವೀಕರಿಸ್ತೆ ಅಂದರೆ ನಾನು ಯಾರೂ ದುಡ್ಡು ಕೊಡಿ ಅಂತ ಕೇಳೇ ಇಲ್ಲ. ಆಕ್ಸಿಡೆಂಟ್ ಆದಾಗ ನನಗಾಗಿರೋ ಆಕ್ಸಿಡೆಂಟ್ ವಿಷಯ ತಿಳ್ಕೊಂಡು ಆ ವಿಡಿಯೋ ನೋಡ್ಬಿಟ್ಟು, ಅದು ಕದ್ದು ವಿಡಿಯೋ ಎಲ್ಲ ಕಡೆ ಸಿಗ್ತಾ ಇಲ್ಲ, ಅದು ನೋಡ್ಬಿಟ್ಟು ಶಾಕ್ ಆಗ್ಬಿಟ್ಟು ಯಾರೋ ಒಬ್ಬ ನಟ ಹೀರೋ ದುಡ್ಡು ಹಾಕಿದ್ದು ಹೊರ್ತು ನಾನು ಕೇಳಲಿಲ್ಲ. ನಂಗೆ ಸಹಾಯ ಆಗಿದ್ದು ನಿಜ, ಆದರೆ ನಾನು ಯಾಕೆ ಕೇಳಬೇಕು? ಪಾಪ ಕೇಳಬಾರ್ದು. ನಾನು ದುಡ್ದು ಜೋಡಿಸಿಟ್ಕೊಂಡು ಏನೋ ಮಾಡ್ದೇನೆ ಒಂದೇ ಕಡೆ ಇಟ್ಕೊಂಡಿದ್ರೆ ಅದು ಸುಖವಾಗಿರೋದು ದುಡ್ಡು. ನಾನು ನನ್ನ ಖುಷಿಗಾಗಿ ಖರ್ಚು ಮಾಡ್ಕೊಂಡು ದುಡ್ಡನ್ನೆಲ್ಲ ಜನ ನಂಗೆ ಕೊಡಲಿಲ್ಲ, ನಾನು ಚೆನ್ನಾಗಿ ನೋಡ್ಕೊಳ್ಳ, ಕನ್ನಡ ಜನ ನಾನು ಸಾಕಲ್ಲ ಅನ್ನೋದು ಧಿಮಾಕಿನ ಮಾತುಗಳಾಗ್ಬಿಡ್ತದೆ. ಒಬ್ಬ ರೈತ ಹಂಗೆ ಮಾಡ್ತಾನೆ ಸರ್, ಅವನು ಕಷ್ಟದಲ್ಲಿರ್ತಾನಲ್ವ. ರೈತ ಹೆಂಗೆ, ಕಾರ್ಮಿಕ ಹೆಂಗೆ, ಕೂಲಿ ಕಾರ್ಮಿಕ ಹೆಂಗೆ, ಮತ್ತೊಬ್ಬ ಹೆಂಗೆ, ಎಲ್ಲರೂ ಹಂಗೆ. ಒಬ್ಬ ಕಲಾವಿದ ಕೂಡ, ಕಲಾವಿದ ಸ್ಪೆಷಲ್ ಪ್ರಿಫರೆನ್ಸನ್ನು ಆ ಥರದಲ್ಲೆಲ್ಲ ಬಯಸಬಾರ್ದು. ನಾನು ಅದನ್ನು ನಿರೀಕ್ಷೆ ಮಾಡೋದಿಲ್ಲ ಯಾರಾದರೂ ಅಷ್ಟೇ. ಎಲ್ಲರಂಗೆ ಅವನು ಸಾಮಾಜಿಕವಾಗಿ ದೊಡ್ಡ ದುಡ್ಡು ಕೂಡ ಕೊಟ್ಟು ಅವನ ಹೆಂಡತಿ ಮಕ್ಕಳು ಚೆನ್ನಾಗಿ ಸಾಕೊಳ್ಳೋ ಯೋಗ್ಯತೆ ಸಾಕಬೇಕು. ಅವ್ನು ಕೊಡಲಿಲ್ಲ ಇವನು ಕೊಡಲಿಲ್ಲ ಅಂತ ಆಪಾದನೆ ಮಾಡಬಾರ್ದು ಅಂತ. ತನಗೆ ತಾನೇ ಅವ್ರು ಯಾರು ಕೊಡ್ತಾರೆ ಬರ್ತಾರೆ ಅಂದ್ರೆ ಬರಲಿ ಬಿಡಿ, ಮಾಡಲಿ, ಬಯಸ್ತೀನಿ ಅಂತ ಕೊಡಲಿ, ತಪ್ಪಿಲ್ಲ. ಯಾರು ಕೊಟ್ಟರೆ ಸಂತೋಷ ನನಗೆ, ಕೊಡದೆ ಹೋದರೆ ಬೇಜಾರಿಲ್ಲ, ದುಃಖನೂ ಇಲ್ಲ ಒಂಚೂರುವೆ. ಆಮೇಲೆ ಅಪೇಕ್ಷೆನೂ ಪಡೋದಿಲ್ಲ, ನಿರೀಕ್ಷೆನೂ ಮಾಡಲ್ಲ. ಅವ್ರ ನಾಟಕ ನೋಡಲಿ ಅನ್ನೋ ಒಂದು ನಿರೀಕ್ಷೆ ಮಾತ್ರ ಇರ್ತದೆ. ಯಾಕೆಂದರೆ ಅದು ಟ್ಯಾಲೆಂಟಿಗೆ ಸಂಬಂಧಪಟ್ಟಿದ್ದು, ಮುಂದಿನ ತಲೆಮಾರಿನ ಹುಡುಗರು ಬೆಳಿಬೇಕು ಅಂತ ಅವ್ರು ಬರಲಿ, ನಾಟಕ ನೋಡಲಿ ಅಂತ ಆಸೆ ಪಡ್ತೀನಿ.
ನಾನು ಕೇಳ್ಪಟ್ಟಾಗ ರಿಷಬ್ ಶೆಟ್ಟಿ ಅವರು ಬಂದು ನಿಮಗೆ ಏನೋ ಸಹಾಯ ಮಾಡಿದ್ರು, ಈ ವಿಚಾರ ಹೇಳಿದ್ರಿಂದ ನಾನು ಕೇಳ್ತಾ ಇದ್ದೀನಿ.
ಹೌದು.
ಏನನ್ಸುತ್ತೆ, ಅವರು ಈ ಚಿತ್ರರಂಗದಲ್ಲಿ ಅವರದ್ದೇ ಆದಂಥ ಒಂದು ಸ್ಥಾನವನ್ನು ಸಂಪಾದಿಸಿದ್ದಾರೆ. ಸೊ ಒಬ್ಬ ಹಿರಿಯ ಕಲಾವಿದರ ಬಗ್ಗೆ ಆ ಥರದ ಒಂದು ಪ್ರೀತಿ ಇಟ್ಕೊಳ್ಳೋದು, ನಿಮಗೆ ನೋಡಿ ಈ ರೀತಿ ಶೂಟಿಂಗ್ ಸಂದರ್ಭದಲ್ಲಿ ಆಯ್ತದು. ನಾನೊಬ್ಬ ಪ್ರೇಕ್ಷಕನೋ ಅಥವಾ ನಾನೊಬ್ಬ ಪತ್ರಕರ್ತನೋ ಏನೋ ಆಗಿರ್ಬೋದು, ಬಟ್ ನಾನು ಹೊರಗಿಂದ ನೋಡುವಾಗ ಎಷ್ಟು ಶೂಟಿಂಗ್ ಸಂದರ್ಭದಲ್ಲಿ ಆದಾಗ ಯಾರೋ ಒಬ್ಬರು ಅದರ ಜವಾಬ್ದಾರಿ ತಗೋಬೇಕಿತ್ತೇನೋ ಅಂತ ಅನ್ಸುತ್ತೆ, ಸಹಜ.
ಅಲ್ಲ ಅಲ್ಲ, ಅದು ನೀವು ಮಾಧ್ಯಮದ ಪ್ರತಿನಿಧಿಯಾಗಿ ಜವಾಬ್ದಾರಿಯುತವಾಗಿ ಪ್ರೀತಿಯಿಂದ ಹೇಳೋ ಮಾತು. ಆದರೆ ಎಲ್ಲರೂ ಹಾಗೆ ಯೋಚನೆ ಮಾಡೋಕ್ಕಾಗಲ್ಲ ಗೆಳೆಯ, ಹಾಗೆ ಯೋಚನೆ ಮಾಡೋಕ್ಕಾಗಲ್ಲ ಅವ್ರಿಗೆ. ಯಾಕೆಂದರೆ ಪ್ರತಿಯೊಬ್ಬರು ಸಂಸ್ಕಾರ ರೀತಿಗಳು ಬೇರೆ ಬೇರೆ ಇರ್ತದೆ, ಒಬ್ರಿಗೂ ಒಂದೊಂಥರ ಅವಕಾಶಗಳಿರ್ತದೆ, ಯೋಚನೆ ಮಾಡೋ ರೀತಿ ಬೇರೆ ಇರ್ತದೆ. ನಾನು ಆಗಲೇ ಹೇಳ್ದಂಗೆ ನಾನು ಯಾಕೆ ಕೇಳಬೇಕದನ್ನ ಅಂತ ನಾನು ಸುಮ್ಮನೆ ಇದ್ದೆ. ಅವರಾಗ ಒಂದು ವಿಡಿಯೋ ನೋಡಿ ಅದನ್ನು ಅವ್ರು ಟಕ್ ಅಂತ ಹಾಕಿದ್ದು. ನಾನು ಹಾಕಿದಾಗಲೂ ಸರ್ ಯಾಕೆ ಇಂಥ ಕೆಲಸ ಮಾಡ್ಬಿಟ್ರಿ, ಇಲ್ಲ ಅಣ್ಣ ನನಗೆ ಗೊತ್ತಾಗುತ್ತೆ, ನೀವು ಸುಮ್ಮನೆ ಇರಿ. ಬಹುಶಃ ಆ ಥರದ ಕಷ್ಟ ಜೀವಿಗಳನ್ನ ಅವರು ಅವ್ರ ಊರಿನಲ್ಲಿ ತುಳು ನಾಟಕದವರು, ಯಕ್ಷಗಾನ ಕಲಾವಿದರು ಇವನ್ನೆಲ್ಲ ಗಮನಿಸ್ಕೊಂಡಿರ್ಬೋದು.
ಹ್ಮ್
ಅದಕ್ಕೋಸ್ಕರ ಪಾಪ ಅವ್ರು ಮಾಡಿದ ನೆರವಿದ್ದಿರ್ಬೋದು. ಅದಕ್ಕಾಗಿ ನಾನು ಭಾಳ ಪ್ರೀತಿ ಮಾಡ್ತೀನಿ, ಗೌರವಿಸ್ತೀನಿ, ಅವ್ರ ಬಗ್ಗೆ ರೆಸ್ಪೆಕ್ಟ್ ಇದ್ದೇ ಇದೆ. ಇದು ನನಗೆ ನಾಟಕಗಳಿಗೆ ಪದೇ ಪದೇ ಕರೆಂಟ್ ಇಲ್ಲದೆ ತೊಂದರೆ ಆಗ್ತಾಯಿತ್ತು, ಅವು ದರ್ಶನ್ ಕೂಡ ನಮ್ಮ ಜನ್ರೇಟರ್ಗೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ನಾನು ಯಾರೂ ಏನೂ ಮಾಡದೆ ಒಬ್ಬರೇ ನಿಂತ್ಕೊಂಡು ಮಾಡಿದ್ದು ಅಂತ ಅದು ಕನಸುಗಳು ಹಿಂಗೆ ಹಿಂಗೆ ಆಗಬೇಕು ಅಂತ ಇದ್ದಿದ್ದು ನಂದು. ಬಂದಿರೋ ಹೊರಗಡೆಯಿಂದ ಸೌಲಭ್ಯಗಳು ಸರ್ಕಾರದ ಮತ್ತೊಂದು ಕಮ್ಮಿ ಇದ್ದಿರ್ಬೋದು, ಜನ ಕೊಟ್ಟಿದ್ದು ಪ್ರತಿನಿಧಿಗಳು ಕಮ್ಮಿ ಇದ್ದಿರ್ಬೋದು, ಕಮ್ಮಿ ಪರ್ಸೆಂಟೇಜ್ ಇರ್ಬೋದು, ಆದರೆ ಅದನ್ನಾರು ಮಾಡಿದಾರಲ್ಲ, ಅದನ್ನಾರು ಕೊಟ್ಟರಲ್ಲ. ಆಮೇಲೆ ಅದನ್ನು ಕೊಡಬೇಕು, ಕೊಡದಿದ್ರು ನಾನು ಇದನ್ನು ಮಾಡ್ತಿದ್ದೆ. ಕೊಟ್ಟಾಗ ಒಂದಷ್ಟು ನನಗೆ ಸಮಾಧಾನ ಕೊಟ್ಟರು, ರಿಲೀಫ್ ಮಾಡಿದ್ರು, ಇನ್ನೊಂದಷ್ಟು ಹೆಚ್ಚು ಕೆಲಸ ಮಾಡೋಕ್ಕೆ ಹುಮ್ಮಸ್ಸು ಕೊಟ್ಟರು. ಆಮೇಲಿಂದ ಜನ ಯಾರೇ ಏನೇ 1 ರೂಪಾಯಿ ಕೊಟ್ಟರು, ನಟನಕ್ಕಾಗಿ 1 ರೂಪಾಯಿ ಕೊಟ್ಟರೆ ಅರ್ಧ ಟೀಗಾಗುತ್ತೆ ಅದರ ಹುಡುಗನಿಗೆ, 5 ರೂಪಾಯಿ ಕೊಟ್ಟರೆ ಇನ್ನೊಂದು ಟೀಗಾಗುತ್ತೆ, 15 ರೂಪಾಯಿ ಕೊಟ್ಬಿಟ್ರೆ ಒಂದು 2-3 ಜನ ಟೀ ಕುಡಿಬೋದು, 100 ರೂಪಾಯಿ ಕೊಟ್ಬಿಟ್ರೆ ಒಬ್ರದೋ ಇಬ್ರದೋ ಒಂದು ಊಟ ಆಗ್ಬೋದು, 500 ರೂಪಾಯಿ ಕೊಟ್ಬಿಟ್ರೆ ಎಲ್ಲ ಒಂದು 20 ಜನ ತಿಂಡಿ ಆಗ್ಬೋದು, ಒಂದು 5,000 ಕೊಟ್ಬಿಟ್ರೆ 2 ಪರದೆ ತಗೊಳಕ್ಕಾಗತ್ತೆ, 5 ಲಕ್ಷ ಕೊಟ್ಬಿಟ್ರೆ ಅದ್ಭುತವಾಗಿ ಇನ್ನೊಂದಷ್ಟು ನಟನದ್ದು AC ಗೀಸಿಗೆಲ್ಲ ರಿಪೇರಿ ಮಾಡಿಸಿ ಇನ್ನೂ ಚೆನ್ನಾಗಿ ಆಗ್ಬಿಟ್ಟು ಎಲ್ಲ ಕಡೆ ಸೌಂಡ್ ಪ್ರೂಫ್ನು ಚೆನ್ನಾಗಿ ಮಾಡಿ ನಟನ ಇನ್ನೊಂದಷ್ಟು ಡೆವಲಪ್ ಮಾಡಿ, ಮತ್ತು 5 ಕೋಟಿ ಕೊಟ್ಬಿಟ್ರೆ, 5 ಕೋಟಿ ಕೊಟ್ಬಿಟ್ರೆ ಭಾಳ ಸಿಂಪಲ್ಲು. ಮಾಡೋ ಮೊದಲನೇ ಕೆಲಸ ನಟನ ಇನ್ನೊಂಚೂರು ಮೇಲಾಗಿ ಅಲ್ಲಿ ಇನ್ನೊಂದಷ್ಟು ಒಳ್ಳೆ ಹಾಲ್ಗಳು ಮಾಡಿ, ಮೇಕಪ್ಪು, ಕಾಸ್ಟ್ಯೂಮು ಈ ಎಲ್ಲ ಟ್ರೈನಿಂಗ್ಗಳನ್ನ ಇನ್ನೊಂದಷ್ಟು ಕೊಡೋಕ್ಕೆ ಭಾಳ ದೊಡ್ಡ ದೊಡ್ಡ ಎಕ್ಸ್ಪರ್ಟ್ಗಳನ್ನ ಇಟ್ಕೊಂಡು ಒಂದು ಒಳ್ಳೆ ಸ್ಟುಡಿಯೋ ಮೇಲೂ ಮಾಡ್ಕೋಬೋದು, ಲಿಫ್ಟ್ ಹಾಕ್ಸ್ಕೋಬೋದು ಇಲ್ಲೇ ಎತ್ತರಿಸ್ಕೊಂಡು. 50 ಕೋಟಿ ಕೊಟ್ಬಿಟ್ರೆ ಅದ್ಭುತವಾಗಿ 50 ಕೋಟಿಲಿ ದೊಡ್ಡದು 2 ಬಸ್ಸು, ಒಂದು ಕಂಪ್ಲೀಟ್ AC bus, ಬಸ್ಸಲ್ಲಿ ಮಲ್ಕೊಳ್ಳುವಂಥ ಜಾಗ ಮಾಡಿ, ಅಲ್ಲೇ ಟಾಯ್ಲೆಟ್ ಬಾತ್ರೂಮನ್ನು ಮಾಡಿ, ಇನ್ನೊಂದು ಬಸ್ಸಲ್ಲೇ ಅದೆಂಥ ಬಸ್ ಅಂದರೆ ಲಾರಿ ಥರ ಇರುತ್ತೆ, ಹಿಂಗೆ ಓಪನ್ ಆದರೆ ಸ್ಟೇಜ್ ಆಗುತ್ತೆ, ಅದಲ್ಲೇ ಹಿಂಭಾಗದಲ್ಲಿ ಜನ್ರೇಟ್ರ್ ಇರುತ್ತೆ. ಹೋದ ಊರಲ್ಲೆಲ್ಲ ಊಟ ತಿಂಡಿ ನೀವು ಹಳ್ಳಿರು ನೀವು ನಾನು ಕೊಡಬೇಕು. ಆದರೆ ಇಲ್ಲಿ ಏನು ಮಾಡ್ತಾ ಇದೀವಲ್ಲ, ಮೈಸೂರು ಬೆಂಗಳೂರಿನಲ್ಲಿ ನಟನ ಮಾಡ್ತಾ ಇಲ್ಲ ಶೋಗಳನ್ನೆಲ್ಲ, ಅದ್ಭುತವಾದ ನಾಟಕಗಳನ್ನ ಆ ಹಳ್ಳೀಲಿ ಹಳ್ಳಿ ಜನಕ್ಕೆಲ್ಲ ಮಾಡಿ ತೋರಿಸಿ, ಮತ್ತೆ ಅದನ್ನು ಹಿಂಗೆ ಸ್ವಿಚ್ ಒತ್ತರೆ ಎಲ್ಲ ಕ್ಲೋಸ್ ಆಗುತ್ತೆ, ಅಲ್ಲೆಲ್ಲ ಸೀಟ್ ಆಗುತ್ತೆ, ಮಲ್ಕೊಂಡು ನೆಮ್ಮದಿಯಾಗಿ ವಾಪಸ್ ಬಂದು ಬಣ್ಣ ತಗೊಟ್ಟು ಮಲ್ಕೋತಾರೆ. ಎಲ್ಲರಿಗೂ ಒಳ್ಳೆ ಸಂಬಳ, ಎಲ್ಲರಿಗೂ ಒಳ್ಳೊಳ್ಳೆ ಅಪಾರ್ಟ್ಮೆಂಟ್ಗಳು ಉಳ್ಕೊಳ್ಳೋಕೆ ಇಲ್ಲಿದ್ದಾಗ ಅಂತ ಕೆಲಸ ಆಗುತ್ತೆ. ಕನಸು ಕಣ್ರಿ, ಏನು ಕಾಸು ಕೊಡ್ಬೇಕಾ ಕಟ್ಕೊಳಕ್ಕೇನಂತೆ. ಒಂದು ಟೂರಿಂಗ್ ಆ ಥರದ ಒಂದು ಅದ್ಭುತವಾದ್ದು. ಆಮೇಲೆ ಅದೇ ಇನ್ನೊಂದು 50 ಕೋಟಿ ತಗೊಳ್ತಿ ಕನಸು ಹಾಕೊಳ್ತಿ, 60 ಕೋಟಿ ಕೊಟ್ಟರೆ ಇನ್ನೊಂದು ಕೋಟಿಲಿ ಇನ್ನೊಂದು ಕನಸಿದೆ ನನಗೆ.
ಇಡೀ ಈ ನಟನ ಅನ್ನುವ ಸಂಸ್ಥೆ ಏನಿದೆಯಲ್ಲ, ಇದನ್ನು ಮೊಬೈಲ್ ಥರದ್ದು ಮಾಡ್ಕೊಂಬಿಡ್ಬೇಕು. ಒಂದು ಎರಡು ಲಾರಿಯಲ್ಲಿ ಹಿಂಗೆ ಇಟ್ಕೊಂಡು ಯಾರೋ ಹಳ್ಳಿ ನಾಟಕ ಮಾಡ್ತಾರೆ, ನಮ್ಮಲ್ಲಿ ಯಾರೋ ಒಬ್ಬ ಇವಾಗ ಅವ್ರ ಹಳ್ಳಿ ನಾಟಕ ಮಾಡ್ತೀನಿ ಅಂತ ಅವನು ಯಾರೋ ಒಬ್ಬ ಅಮೋಘನೋ ಈ ಯಾರೋ ಹುಡುಗಿನೋ ಇನ್ಯಾರೋ ಒಂದು ಏನೋ ಒಬ್ಬ ಹುಡುಗ ಯಾವ ವಿನೀತನೋ ಆಸೆ ಅವ್ರಲ್ಲೊಂದು ಮಾಡಬೇಕು ಅಂತ ಅವ್ರ ಊರಿಗೆ ನಾನು ನಾಟಕ ಮಾಡ್ಕೊಂಡ್ರೆ ತಂಡ ತಯಾರು ಮಾಡ್ಕೊಂಬಿಟ್ಟಿದ್ದಾನೆ. ಅವ್ನಿಗೆ ಕಾಸ್ಟ್ಯೂಮ್ ಹೊಲ್ಸೋದು ಕಷ್ಟ, ಅವ್ನು ಲೈಟ್ ಇಲ್ಲ ಅಲ್ಲಿ, ಅವ್ನ ಹಳ್ಳಿಲಿ ಯಾರು ಲೈಟ್ ಕೊಡ್ತಾರೆ? ಯಾವುದೋ ಹಳ್ಳಿ ಲೈಟ್ ಇಲ್ಲ, ಅವರ ಮೈಕ್ ಇಲ್ಲ, ಇಲ್ಲಿರುವಂಥ ಮೈಕ್ಗಳಿಲ್ಲ. ನಾನು ಕಂಪ್ಲೀಟ್ ಇದನ್ನು ರೆಡಿ ಮಾಡ್ಕೊಂಡಿರ್ತೀನಿ. ಸೀದಾ ನಾಟಕ ಎಲ್ಲ ತಿರುಗಿ ಮಾಡ್ಕೋತಾರೆ. 2 ದಿನ ಮುಂಚೆ ಅಲ್ಲಿ ಹೋಗೋದು, ಫುಲ್ಲು ಸೆಟ್ ಹಾಕೊಂಬಿಡೋದು ಕಂಪ್ಲೀಟ್. ಇದೇ ಪ್ರಾಪರ್ಟಿ, ಇದೇ ಸೆಟ್ಟು ಎಲ್ಲ ಇಟ್ಕೊಂಡು ಅವ್ರು ಟ್ರೈನಿಂಗ್ ಕೊಟ್ಬಿಟ್ಟು ಎಲ್ಲ ಮಾಡ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಇಟ್ಕೊಂಬರೋದು. ಮತ್ತು ಅವ್ರು ನಾಟಕ ಮಾಡಬೇಕು ಅಂತ ತೊಗೊಂಡು ಅವ್ರ ಹತ್ರ ಸಣ್ಣ ಕಡಿಮೆ ಪ್ರಮಾಣದ ರೈತರ ಹತ್ರ ಒಂಚೂರು ಕಮ್ಮಿ ದುಡ್ಡು ತೊಗೊಂಡು ದೊಡ್ಡ ಹೈಟೆಕ್ ಆದಂಥ ರಂಗಭೂಮಿಯ ಅನುಭವನ ಅವ್ರು ಕೊಟ್ಟು ರಂಗಭೂಮಿ ಮೂಲಕ ಇನ್ನೂ ಹೇಳೋಕ್ಕೆ ಸಾಧ್ಯ ಇದೆ. ಇನ್ನೂ 10 ಕೋಟಿ ಜಾಸ್ತಿ ಕೊಡ್ತೀನಿ ಅಂದರೆ ಕರ್ನಾಟಕದ ಎಲ್ಲ ಸ್ಕೂಲ್ಗಳಲ್ಲಿ, ಪ್ರೈವೇಟ್ ಇರಲಿ ಗೌರ್ಮೆಂಟ್ಲಿ ಸ್ಕೂಲ್ಗಳೆಲ್ಲ ಸ್ಕೂಲ್ ಟೀಚರ್ಸ್ನ ರಂಗಭೂಮಿ ಟ್ರೈನ್ಡ್ ಆದವ್ರನ್ನ ನೇಮಿಸ್ಬಿಟ್ಟು ರಂಗಭೂಮಿಯ ಕಲಿಕೆಯಿಂದ ಅ ಆ ಇಂದ ಹಿಡಿದು ಅವರು ಗ್ರೀಕ್ ಸಂಸ್ಕೃತ ರಂಗಭೂಮಿಯವರು ಏನೇನಾಯಿತು ಅಂತ ಬದಲಾವಣೆಗೆ ತೋರಿಸೋವಂಗೆ ಒಂದು ದೊಡ್ಡ ಮೂಮೆಂಟು. ಸೈನ್ಸ್ ಕಲ್ಸೋಕ್ಕಾಗುತ್ತೆ, ಮ್ಯಾಥ್ಸ್ ಕಲ್ಸೋಕ್ಕಾಗುತ್ತೆ, ಮತ್ತು ಸೋಷಿಯಾಲಜಿ ಕಲ್ಸೋಕ್ಕಾಗುತ್ತೆ, ವಿಜ್ಞಾನವನ್ನು ತುಂಬ ಚೆನ್ನಾಗಿ ಅವ್ರಿಗೆ ಹೇಳ್ಕೊಡೋಕ್ಕಾಗುತ್ತೆ. ಪೈಥಾಗರಸ್ ಥಿಯರಮ್ನ ನಾಟಕದ ಮೂಲಕ ಹೇಳ್ಕೊಡುವಂಥ ಟೀಚರ್ಸ್ಗಳನ್ನ ತಯಾರು ಮಾಡಿ ಅವ್ರಿಗೆ ಹೇಳ್ಕೊಡ್ಬೇಕು. ಅವ್ರಿಗೆಲ್ಲರಿಗೂ ಒಳ್ಳೆ ಸಂಬಳ ಕೊಡಬೇಕು. ಚೆನ್ನಾಗಿ ನಾಟಕ ಟೀಚರ್ಗಳೆಲ್ಲ ಚೆನ್ನಾಗಿ ಬದುಕಬೇಕು. ಕರ್ನಾಟಕದ ಎಲ್ಲ ವಿಭಾಗದಲ್ಲೂ ಮತ್ತು ಪ್ರೈಮರಿ ಸಣ್ಣ ಶಾಲೆಯಿಂದ ಹಿಡಿದು ಅತ್ಯಂತ ದೊಡ್ಡದಾದಂಥ ಬೃಹತ್ ಯಾವುದ್ಯಾವುದೋ medical, IAS, IPS, KPSನಲ್ಲಿ ಕೂಡ ನಾಟಕ ಟೀಚರ್ಗಳಿರಬೇಕು. ಅವ್ರು ನಾಟಕನ ಬೋಧಿಸ್ಬೇಕು. ಹೆಂಗೆ ಗನ್ ಇಡಬೇಕು ಅನ್ನೋದನ್ನ ಅವನ್ನೇ ಚಂದವಾಗಿ ಎಕ್ಸ್ಪ್ಲೈನ್ ಮಾಡುವಂಥ ಕಮ್ಯುನಿಕೇಷನ್ ಇರುವಂಥ ಆರ್ಮಿ ಆಫೀಸರ್ ಆಗಬೇಕು. ಅಪ್ಪ ಮಗಳ ನಡುವೆ ಜಗಳ ಇವತ್ತೆಲ್ಲ ಹೊಡೆದಾಡ್ತಾರೆ ಪ್ರತಿಯೊಬ್ಬ, ಯಾವಾಗಲೂ ಜಗಳ ಅಪ್ಪ ಮಗಳಿಗೆ ಮತ್ತು ತಾಯಿ ಮಗಳಿಗೆ, ವಯಸ್ಸಿಗೆ ಬಂದವರೆಲ್ಲರ ಅಡೋಲ್ಸೆನ್ಸ್ಗೆ ಜಗಳ ಆಗದ ಹಾಗೆ ಅವರ ಕಮ್ಯುನಿಕೇಷನ್ಸ್ಗಳೆಲ್ಲ ವೃದ್ಧಿ ಮಾಡೋಕ್ಕೆ ಬೇಕಾದಂಥ ಶಿಕ್ಷಣವನ್ನು, ಸಾಮಾಜಿಕ ಶಿಕ್ಷಣವನ್ನು ರಂಗಭೂಮಿ ಮೂಲಕ ಕೊಡೋಕ್ಕಾಗುತ್ತಾ ಅಂತ ಸಬ್ಜೆಕ್ಟ್ಗಳನ್ನ ತಯಾರು ಮಾಡಿ ಇಟ್ಕೋಬೇಕು. ಅದನ್ನು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಬೇಕು. ರಂಗಭೂಮಿಯನ್ನು ಒಂದು ಸಾಮಾಜಿಕ ಶಿಕ್ಷಣದ ಪದ್ಧತಿಯಾಗಿ ರೂಪಿಸೋದಕ್ಕೆ ಬೇಕಾದಂಥ ದುಡ್ಡನ್ನು ಖರ್ಚು ಮಾಡಬೇಕು. ಕರ್ನಾಟಕ ಭರ್ತಿ ಮಾಡೋಕ್ಕೆ ಇನ್ನೂ 10 ಕೋಟಿ 100 ಕೋಟಿ ಕೊಟ್ಟರು ನಂಗೆ ಸಾಕಾಗಲ್ಲ ಕಣ್ರಿ. ಕೇಳೋಕ್ಕೇನಂತೆ, ಕನಸು ಕಾಣೋಕ್ಕೇನಂತೆ. ನಟನ ಅನ್ನೋ ಒಂದು ಆರಂಭದ ಮೊದಲ ಹೆಜ್ಜೆ, ಪುಟ್ಟ ಗೂಡು. ಇದನ್ನ ಮೂಲಕ ಹೊರಟು ಮುಂದೆ ಏನಾದ್ರು ಒಂದು ಆಗ್ಬೋದಾ? ಶಾರ್ಟ್ ಫಿಲ್ಮ್ಗಳು, ಸಿನಿಮಾಗಳು ಯಾರ್ಯಾರು ಮಾಡ್ತಾರೆ ಅಂದರೂ ಮಾಡು ಗುರು ಅಂತೀನಿ ಎಲ್ಲರಿಗೂ. ನಮ್ಮ ಹತ್ರ ಇಲ್ಲ, ನೀನು ಮಾಡು, ಏನು ಕೇಳ್ಬೋದು, ಒಳ್ಳೇದು, ನೀನು ಮಾಡಿದ್ರೆ ಸಂತೋಷ, ಶುಭ ಹಾರೈಕೆ ಕೊಡಬಲ್ಲೆ ನಾನು. ಅದರ ಕನಸು, ಒಳ್ಳೆ ಸದಭಿರುಚಿಯನ್ನು ಇಟ್ಕೊಳ್ಳೋಕ್ಕೆ, ಆರೋಗ್ಯವಂತ ಮನಸ್ಥಿತಿಯನ್ನು ಇಟ್ಕೊಳ್ಳೋಕ್ಕೆ ಇವೆಲ್ಲ ಹಾದಿಗಳಾಗಬೇಕು. ಕರ್ನಾಟಕದ ಪ್ರತಿ ಹಳ್ಳಿ ಶಾಲೆಗಳಲ್ಲೂ ಒಂದು 100-150 ಬುಕ್ಗಳು, ನಾಟಕದ ಬುಕ್ಗಳು ಮಕ್ಕಳು ಓದಿಸೋದು, ಕಲಿಸೋದು ಮಾಡೋರು. ನಮ್ಮ ಜಾನಪದವನ್ನು ಬೆಳೆಸೋಕ್ಕೆ, ಜಾನಪದ ಶಕ್ತಿಯನ್ನು ರಂಗಭೂಮಿಯಾಗಿ ಪರಿವರ್ತನೆ ಮಾಡೋದಕ್ಕೆ ಬೇಕಾದಂಥ ಎಲ್ಲ ಚಂಡೆ, ಮದ್ದಳೆ, ಡೋಳು, ಮಳಿಗೆ, ಪ್ರತಿಯೊಂದು ಏನು ವಾದ್ಯಗಳಿರ್ತಲ್ಲ ಅದೆಲ್ಲ ಹೇಳ್ಕೊಡುವಂಥ ಟೀಚರ್ಸ್ಗಳನ್ನ ಸೃಷ್ಟಿ ಮಾಡಬೇಕು. ಬೇಕಾದಷ್ಟು ಕೆಲಸ ಉಳಿದೋಗಿದೆ ಕಣ್ರಿ ಇನ್ನು ಕರ್ನಾಟಕದಲ್ಲಿ. ಮಾಡಬೇಕು. ಆಸೆ ಇದೆ, ಕನಸುಗಳಿದೆ, ಕಾಸಿಲ್ಲ, ಸಂತೋಷವಾಗಿದ್ದೀವಿ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, dailymadhyama ಈ ಒಂದು ಚಾನಲಲ್ಲಿ ನಿಮಗೆ Entertainment ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರೋವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು dailymadhyama YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.